ನಮಸ್ಕಾರ ಸ್ನೇಹಿತರೆ, ಕೆ ಎಸ್ ಈಶ್ವರಪ್ಪನವರ ಪುತ್ರ ಕೆ ಇ ಕಾಂತೇಶ್ ಅವರು ಇಂಜೆಕ್ಷನ್ ಆರ್ಡರ್ ಒಂದನ್ನು ತಂದಿದ್ದಾರೆ. ಸ್ನೇಹಿತರೆ, ಈ ಆರ್ಡರ್ ಪ್ರಕಾರ ಕಾಂತೇಶ್ ಅವರಿಗೆ ಮಾನಹಾನಿಯಾಗುವಂತಹ ಯಾವುದೇ ಸುದ್ದಿಗಳನ್ನು ಮಾಧ್ಯಮಗಳಾಗಲಿ ಅಥವಾ ಯಾವುದೇ ಸಾಮಾಜಿಕ ಜಾಲತಾಣಗಳಾಗಲಿ ಪ್ರಸಾರ ಮಾಡುವಂತಿಲ್ಲ. ಹೀಗೆ ಸಾಕಷ್ಟು ಜನ ಈ ಕರ್ನಾಟಕ ರಾಜ್ಯದಲ್ಲಿ, ಅಂದರೆ ಭಾರತದಲ್ಲಿ ಅತಿ ಹೆಚ್ಚು ಇಂಜೆಕ್ಷನ್ ಆರ್ಡರ್ಗಳನ್ನು ಪಡೆದುಕೊಂಡಿರುವುದು ಕರ್ನಾಟಕ ರಾಜ್ಯದಲ್ಲಿ. ರಮೇಶ್ ಜಾರಕಿಹೊಳಿಯವರು ಸಹ ಇಂಜೆಕ್ಷನ್ ಆರ್ಡರ್ ಒಂದನ್ನು ತಂದಿದ್ದಾರೆ. ಹಾಗೆಯೇ ಸುಮಾರು ಆರು ಜನ ಬಾಂಬೆ ಬಾಯ್ಸ್ಗಳು ಸಹ ಈ ಆರ್ಡರನ್ನು ತಂದಿದ್ದಾರೆ. ಸ್ನೇಹಿತರೆ, ರಾಜಕೀಯ ನಾಯಕರುಗಳು ತಾವು ತಪ್ಪು ಮಾಡಿಲ್ಲವೆಂದರೆ ಇಂತಹ ಆರ್ಡರ್ಗಳನ್ನು ಅಥವಾ ಇಂಜೆಕ್ಷನ್ ಆರ್ಡರ್ಗಳನ್ನು ತರುವಂತಹ ಅಗತ್ಯತೆ ಇರುವುದಿಲ್ಲ. ಈ ಆರ್ಡರ್ ಪಡೆಯದೇ ಇರುವಂತಹ ಜನಸಾಮಾನ್ಯರು, ಉದ್ಯಮಿಗಳು, ಕಾಲೇಜ್ ಲೆಕ್ಚರ್ಗಳು, ಲಾಯರ್ಗಳು, ಸಾಕಷ್ಟು ಜನ ಇತರೆ ವರ್ಗದಲ್ಲಿ ಕೆಲಸ ಮಾಡುವಂಥವರು ಖಂಡಿತವಾಗಲೂ ಇಂಥದಕ್ಕೆ ಹೆದರುವುದಿಲ್ಲ. ಹಾಗಾಗಿ ಅವರು ಸ್ಟೇ ಮೊರೆ ಅಥವಾ ಈ ಇಂಜೆಕ್ಷನ್ ಆರ್ಡರ್ ಮೊರೆಯನ್ನು ಹೋಗುವುದಿಲ್ಲ. ಆದರೆ ರಾಜಕೀಯ ನಾಯಕರುಗಳು ಇದರ ಮೊರೆ ಹೋಗಲು ಪ್ರಮುಖವಾದಂಥ ಕಾರಣವೇನೆಂದರೆ ಅವರು ಎಸಗಿರುವ ಕೃತ್ಯಗಳು ಕಡಾಖಂಡಿತವಾಗಿ ಒಪ್ಪಿಕೊಂಡಂತೆ ಕಾಣುತ್ತದೆ ಈ ಒಂದು ಆರ್ಡರ್ ಪ ತರುವುದರಿಂದ. ಸ್ನೇಹಿತರೆ, ಈ ಆರ್ಡರ್ ತಾತ್ಕಾಲಿಕವಾಗಿರುತ್ತೆ, ಒಂದು ರಿಲೀಫನ್ನು ನೀಡುತ್ತೆ ಹೊರತು ಪರ್ಮನೆಂಟ್ ಅಲ್ಲ. ಈ ಒಂದು ಇಂಜೆಕ್ಷನ್ ಆರ್ಡರ್ನ ತರಲು ಸೂಕ್ತವಾದಂಥ ಕಾರಣಗಳನ್ನು ನೀಡಬೇಕಾಗುತ್ತೆ. ಕೋರ್ಟ್ ಇದನ್ನೆಲ್ಲ ಪರಿಶೀಲನೆ ಮಾಡಿ ಅವರಿಗೆ ಈ ಆರ್ಡರನ್ನು ಪಾಸ್ ಮಾಡುತ್ತೆ. ಸ್ನೇಹಿತರೆ, ಇವರು ಆ ಆರ್ಡರ್ ಪಾಸ್ ಮಾಡಿಕೊಳ್ಳುವಲ್ಲಿ ಖಂಡಿತವಾಗಲೂ ಇವರ ವಿಚ ಯಾವ ಯಾವ ವಿಚಾರಕ್ಕೆ ಇವರ ಮಾನ ಹಾನಿಯಾಗುತ್ತದೆ ಎಂದು ಖಂಡಿತವಾಗಲೂ ಮೆನ್ಷನ್ ಮಾಡಿರ್ತಾರೆ. ಅವನ್ನ ಕೋರ್ಟ್ ಬಹಿರಂಗಪಡಿಸೋದಿಲ್ಲ. ಹೀಗೆ ಇನ್ನಷ್ಟು ಪ್ರಕರಣಗಳು ಈಗ ಕೋರ್ಟ್ ಮೆಟ್ಟಿಲಿರುವಂತಹ ಸಾಧ್ಯತೆಗಳಿವೆ. ಅಲ್ಲಿಂದ ಇಂಜೆಕ್ಷನ್ ಆರ್ಡರ್ ಅಂತಂದು ತಮ್ಮ ಮಾನಹಾನಿಯಾಗದಂತೆ ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡುತ್ತಾರೆ. ಸ್ನೇಹಿತರೆ, ಈ ರಾಜ್ಯದ ಪರಿಸ್ಥಿತಿ ಯಾವ ಮಟ್ಟಿಗೆ ಬಂದಿದೆ ಎಂದರೆ ತಾವು ತಪ್ಪು ಮಾಡಿರುವುದನ್ನು ಯಾವುದೇ ಮಾಧ್ಯಮಗಳು ಅಥವಾ ಯಾವುದೇ ವ್ಯಕ್ತಿಗಳು ಮಾತನಾಡದ ರೀತಿಯಲ್ಲಿ ಬಾಯಿಗೆ ಬೀಗವನ್ನು ಹಾಕುವ ಪ್ರಯತ್ನವನ್ನು ಮಾಡುತ್ತಾರೆ. ಒಬ್ಬ ಜನಸಾಮಾನ್ಯನು, ಆರ್ಥಿಕವಾಗಿ ಹಿಂದುಳಿದ ಬಡವ ಯಾರಾದರೂ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಿದರೆ ಆತ ಪಡೆದುಕೊಳ್ಳುವ ಓಟಿನ ಮೊತ್ತ ಸಾಕಷ್ಟು ಕಡಿಮೆ ಮೊತ್ತದಲ್ಲಿ ಇರುತ್ತದೆ. ಆದರೆ ಇಂತಹ ದುರುಳರಿಗೆ, ನಿರ್ಲಜ್ಜರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಓಟ್ ಬೀಳುತ್ತವೆ. ಸ್ನೇಹಿತರೆ, ಇದು ಪ್ರಜಾಪ್ರಭುತ್ವದ ಒಂದು ವಿಪರ್ಯಾಸವೇ ಅಂತ ಹೇಳಬಹುದು.